ವಿಶ್ವೇಶಲಿಂಗಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಊಟ ಮಾಡಬೇಕಾದ್ರೆ ಸೀದಾ ಸೀದಾ ದವಸ ಧಾನ್ಯಗಳನ್ನು ಬೇಯಿಸ್ಕೊಂಡು ತಿಂತಿದ್ದಿಲ್ಲ ಅವರು. ತಾವು ಯಾವ ಧಾನ್ಯಗಳನ್ನು ಊಟ ಮಾಡ್ಬೇಕು ಅವನು ಮೊಟ್ಟ ಮೊದಲು ಆಕಳಿಗೆ ತಿನ್ನಿಸ್ತಾ ಇದ್ರು ಅವರು. ಗೋಮಾತೆಗೆ ತಿನ್ನಿಸಿ ಆ ಗೋಮಯದಲ್ಲಿ ಆಕಳ ಸೆಗಣಿಯಲ್ಲಿ ಬಿದ್ದಿರ್ತಕ್ಕಂಥ ಕಾಳುಗಳನ್ನು ಆರಿಸಿಕೊಂಡು ಅವನು ಸ್ವಚ್ಛವಾಗಿ ತೊಳ್ಕೊಂಡು ಅವನು ಕುದಿಸ್ಕೊಂಡು ಊಟ ಮಾಡ್ತಾರೆ ಶುದ್ಧಿಗಾಗಿ. ಅಂದ್ರೆ ಇದು ಏನು ತೋರಿಸ್ತಪ್ಪ ಅಂತಂದ್ರೆ ನಮ್ಮ ಶರೀರ, ನಮ್ಮ ವಾಣಿ, ನಮ್ಮ ಮನಸ್ಸುಗಳನ್ನು ಶುದ್ಧ ಮಾಡ್ಕೋಬೇಕಾದ್ರೆ ತಪಸ್ಸು ಬೇಕು. ಈ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಕೆಳಗೆ ನಾವು ಒಲೆ ಹಚ್ಚಿದ್ರಂದ್ರೆ ನೀರು ಕಾಯ್ತದ, ತಪಾಯಮಾನವಾಗ್ತದ. ನೀರು ಆ ತಾಪದಿಂದ ಪರಿವರ್ತನೆ ಆಗ್ತದೆ. ಕಾಯ್ತಾ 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 ಒಂದು 100 ಡಿಗ್ರಿವರೆಗೆ ಕಾಯ್ತಪ್ಪ ಅಂದ್ರೆ 101 ಡಿಗ್ರಿ ಅದು ಬಾಷ್ಪವಾಗಿ ಮೇಲೆ ಹೋಗ್ತದೆ. ಅಂದ್ರೆ ಕೆಳಮುಖವಾಗಿ ಹರಿತಕ್ಕಂಥದ್ದು ನೀರಿನ ಸ್ವಭಾವ. ನೀರು ಎಲ್ಲೇ ಚೆಲ್ಲಿದ್ರೆ ಎಲ್ಲಿ ಇಳಕ್ಕೆ ಆ ಕಡೆ ಹೋಗ್ತೈತೆ ಅದು. ಆ ಕೆಳಮುಖವಾಗಿ ಹರಿಯುವಂಥ ಸ್ವಭಾವದ ನೀರನ್ನು ನಾವು ಅಗ್ನಿ ಮೇಲಿಟ್ಟು ತಾಪ ಕೊಟ್ಟಾಗ ಅದು ತಪ್ತವಾಗಿ ರೂಪಾಂತರ ಹೊಂದಿ ಬಾಷ್ಪ ಅದಕ್ಕೆಲ್ಲ ಮ್ಯಾಲೆ ಹೋಗಕ್ಕೆ ಚಾಲು ಆಕ್ಕ. ಇದು ತಪಸ್ಸಿನ ಒಂದು ಗುಣಧರ್ಮ. ಇದು ಭಾಳ ತಪಸ್ಸು ಮಾಡೋದು ಬೇಡ. ಮನೆಯಲ್ಲಿ ಗಂಡ ಹೆಂಡ್ತಿಗೆ ಬೈದ್ರೆ, ಹೆಂಡ್ತಿ ಗಂಡಗೆ ಬೈದ್ರೆ, ಬೈದಾಗ ಬೈಸ್ಕೊಂಡವ್ರು ಸುಮ್ಮ ಇದ್ಬಿಟ್ಟು ಅದೊಂದು ತಪಸ್ಸೆ. ಅಕಸ್ಮಾತ್ ಬೈಗಳಕ್ಕೆ ಕೊಳ್ಳೆ ಬೈದ್ರೆ, ಬಡದಕ್ಕೆ ಕೊಳ್ಳೆ ಬಡಿದ್ರೆ ಅಂದ್ರೆ ಅದು ರಾಮಾಯಣ ಮಹಾಭಾರತ ಆಗಿಬಿಡುತ್ತೆ. ಮನುಷ್ಯ ಯಾವಾಗ ಬೈತಾನಪ್ಪ ಅಂದ್ರೆ ಸಿಟ್ಟು ಬಂದಾಗ ಬೈತಾನ, ಸಿಟ್ಟು ಬಂದಾಗ ಬಡಿತಾನೆ. ಈ ಸಿಟ್ಟು ಅನ್ನುವಂಥದ್ದು ಯಾವಾಗಲೂ ಇರೋದಿಲ್ಲ ಮನುಷ್ಯನಲ್ಲಿ. ಯಾವಾಗಲೂ ಸಿಟ್ಟಿದ್ರೆ ಸುಟ್ಕೊಂಡು ಹೋಗ್ತಾನ ಅವನೇ. ಯಾಕಂದ್ರೆ ಅದಕ್ಕೆ ಕ್ರೋಧಕ್ಕೆ ಅಗ್ನಿ ಅಂತ ಕರೆದಾರೆ. ಕಾಮವಾಗಲಿ ಕ್ರೋಧವಾಗಲಿ ಇವೆಲ್ಲ ಒಂಥರದ ವೇಗಗಳಂತ ಕರೀತಾರೆ. ಅವು ಬಂದು ಹೋಗ್ತವೆ.
ಅವು ಬಂದಾಗ ಸ್ವಲ್ಪ ಎಚ್ಚರ ಆಗಿಬಿಟ್ರೆ ಅಂದ್ರೆ ನಾವು ಸರಿಯಾಗಿರ್ತೀವಿ, ಇಲ್ಲ ಅದ್ರ ಜೊತೆ ಹರ್ಕೊಂಡು ಹೋದ್ವಿ ಅಂದ್ರೆ ದೊಡ್ಡ ಅನರ್ಥವನ್ನು ಮಾಡೇ ಬಿಡ್ತಾವೆ. ಒಬ್ಬನ ಮೇಲೆ ಒಬ್ಬ ಸಿಟ್ಟಾಗಿ ಹಾದಿ ಕಾಯ್ತಿರ್ತಾನೆ, ಬಂದರೆ ಬರಲಿ ನೋಡ್ತೀನಿ ಅಂತ ತಿಳ್ಕೊಂಡು ಕುಂತಿರ್ತಾನೆ. ಆ ಸಮಯಕ್ಕೆ ಅವನು ಬರದೇ ಇದ್ದಾಗ ಆಮೇಲೆ ಒಂದು 2 ತಾಸು ಬಿಟ್ಟು ಬಂದಪ್ಪ ಅಂತ, ನೀ ಯಾವಾಗ ಸಿಕ್ಕಿದ್ದೆ ಅಂದ್ರೆ ನೋಡ್ತಿದ್ದೆ ನಿನಗಂತ, ಒಂದು ತಾಸು ಮೊದಲು ಬಂದಿದ್ದೆ ಅಂದ್ರೆ ನಿನ್ನ ಹಣೆ ಬರೆಯೋಣಕ್ಕಿದ್ದ ಗುರ್ತಿಲ್ಲ ಅಂತ. ಅಂದ್ರೆ ಅರ್ಥ ಏನು? ಯಾವ ಮನುಷ್ಯನು ಕೂಡ 24 ತಾಸು ಕ್ರೋಧಿ ಆಗಿರಕ್ಕೆ ಸಾಧ್ಯ ಇಲ್ಲ, 24 ತಾಸು ಕಾಮಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, 24 ತಾಸು ಲೋಭಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಬಂದಂಥ ಸಂದರ್ಭದೊಳಗೆ ಅನರ್ಥ ಮಾಡದ ಹಾಗೆ ಅದನ್ನು ನಾವು ಸಹನ ಮಾಡಿಕೊಳ್ಳೋದು. ಒಂದನೇದು, ನಮಗೆ ಕ್ರೋಧ ಬಂತು, ಇನ್ನೊಬ್ಬರ ಮೇಲೆ ಪ್ರಯೋಗ ಮಾಡ್ತಕ್ಕಂಥ ಅವಕಾಶ ಬಂದಾಗನೂ ಕೂಡ ನಾವು ಅದನ್ನು ತಡ್ಕೊಂಡ್ವಿ ಅಂದರೆ, ಅವರಿಗೆ ಬೈಲಾರ್ದಂಗೆ ಬಡಿಲಾರ್ದಂಗೆ ತಡ್ಕೊಂಡು, ಅದು ನಮ್ಮ ತಪಸ್ಸು. ಇನ್ನವ ತಾಳ್ಮೆ ಆಗ್ಲಾರ್ದ ಬೈದಪ್ಪ ಅಂದರೆ, ಬೈಸ್ಕೊಂಡ ಹೊಳ್ಳೆ ಬೈಲಾರ್ದಂಗೆ ಸುಮ್ಮನೆ ಕುಂತಂದ್ರೆ ಅವನ ತಪಸ್ಸು ಅದು. ಹೀಗೆ ಒಂದ ಮನೆಯಲ್ಲಿರ್ತಕ್ಕಂಥ ನಾಲ್ಕಾರು ಜನರಲ್ಲಿ ದಿನಾಲು ಏನಾದರೂ ಒಂದು ಪ್ರಸಂಗ ಬಂದೇ ಬರ್ತವೆ. ಆ ಸಂದರ್ಭದೊಳಗೆ ಸ್ವಲ್ಪ ನಾವು ತಾಳಿಕೊಂಡ್ರೆ, ಅಂದ್ರೆ ತಪಸ್ಸು ಮಾಡಿದರೆ ನಮ್ಮನೆ ಶಾಂತವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ತಪೋಹಿ ಮೂಲಂ ಸರ್ವಾಸಾಂ ಸಿದ್ಧೀನಾಂ ಯಜ್ಜಗತ್ರಯೇ ತಪಸ್ತತ್ ಕಾಯ ಮೂಲಂ ಹಿ ತಸ್ಮಾತ್ ಕಾಯಂ ನ ಸಂತ್ಯಜೇತ್. ತಪಸ್ಸಿನ ಬಗ್ಗೆ siddhanta shikhamani ಬಹಳ ಸುಂದರವಾದ ಮಾತು ಹೇಳ್ತಾರೆ. ಸರ್ವಾಸಾಂ ಸಿದ್ಧೀನಾಂ ತಪಃ ಮೂಲಂ. ಮನುಷ್ಯನ ಮನಸ್ಸಿನ ಅನೇಕ ಅಪೇಕ್ಷೆ ಇರ್ತವೆ, ಏನೇನೋ ಪಡ್ಕೋಬೇಕಂತಕ್ಕಂಥ ಅಪೇಕ್ಷೆ ಇರ್ತದೆ. ಅಪೇಕ್ಷೆ ಮಾಡಿದ ಮಾತ್ರಕ್ಕೆ ಯಾವೂ ಸಿಗೋದಿಲ್ಲ, ಯಾಕೆ ನಮ್ಮ ಸಂಕಲ್ಪದಲ್ಲಿ ಅಂಥ ಸಾಮರ್ಥ್ಯ ಇರೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಅಂದ್ರೆ ಅನುಕೂಲವಾಗಿರ್ತಕ್ಕಂಥ ಯತ್ನವನ್ನು, ತಪಸ್ಸನ್ನು, ಕ್ರಿಯೆಗಳನ್ನು ಮಾಡಬೇಕು. ಅವಾಗ ಒಂದು ಸಿದ್ಧಿಯನ್ನು ನಾವೆಲ್ಲ ಪಡ್ಕೊಳ್ಲಿಕ್ಕೆ ಸಾಧ್ಯವಾಗ್ತದೆ. ಈಗ ಒಬ್ಬ ವಿದ್ಯಾರ್ಥಿ IAS pass ಆಗ್ಬೇಕಂತಾನೆ, IPS pass ಆಗ್ಬೇಕಂತಾನೆ. ಬರೀ ಇಚ್ಛಾ ಇದ್ರೆ ಆಗಂಗಿಲ್ಲ, 24 ತಾಸು ಅಭ್ಯಾಸ ಮಾಡಬೇಕು. ಅದು ಅವನ ತಪಸ್ಸು. ವಿದ್ಯಾಧ್ಯಯನಂ ತಪಃ ಅಂತ ಹೇಳ್ತಾರೆ. ಅಭ್ಯಾಸ ವಿದ್ಯಾರ್ಥಿಯ ತಪಸ್ಸು, ತಾಳ್ಮೆ ವ್ಯಾಪಾರಿಯ ತಪಸ್ಸು. ಅವನಿಗೆ ಹಸುವಾಗಲಿ ನೀರಡಿಕಾಗಲಿ ಅದು ತಾಳ್ಕೊಂಡು ಸುಮ್ಮನೆ ಕುಂತ ಅಂದ್ರೆ ವ್ಯಾಪಾರ ಚೆನ್ನಾಗಿ ಮಾಡ್ಕೊಂಡಿರ್ತಾನೆ. ಹೀಗೆ ಪ್ರತಿಯೊಬ್ಬ ಮನುಷ್ಯನಿಗೆ ತಪಸ್ಸನ್ನುವಂಥದ್ದು ಅತ್ಯಂತ ಅನಿವಾರ್ಯ. ಅಂದ್ರೆ ತಾಳಿಕೊಳ್ಳುವುದು ನಮ್ಮ ಬದುಕೆ. ತಾಳೆದವನು ಬಾಳೆಯಾನ ಅಂತ ಹೇಳ್ತಾರೆ. ಯಾರು ತಾಳ್ಕೊ ಅವನ ಬದುಕ್ತಾನೆ. ಗುರುಗಳು ಹೀಗೆ ಉಪದೇಶ ಮಾಡ್ತಾ ಇದ್ರು, ತಾಳೆದವನಿಗೆ ಆಯುಷ್ಯ ಭಾಳ ಇರ್ತಪ್ಪ ಅಂತ. ಅದೇ ಹಂಗ್ರಿ ಗುರುಗಳು ಅಂತ ಕೇಳ್ದವ. ನೋಡಪ್ಪ, ನಿನ್ನ ಬಾಯಾಗ ಹಲ್ಲದಾವೆ, ನಿನ್ನ ಬಾಯಲ್ಲಿ ನಾಲಿಗೆ ಅದ, ಇದರಲ್ಲಿ ಮೊಟ್ಟ ಮೊದಲು ಹುಟ್ಟಿದ್ದು ಯಾವುದು? ನಾಲಿಗೆ ಹುಟ್ಟಿದ್ಲೇ ಬಂದಿರ್ತದೆ. ಹಲ್ಲು ಹುಟ್ಟಿದ ಮೇಲೆ ಕೆಲವು ತಿಂಗಳ ನಂತರ ಹಲ್ಲು ಬರ್ತಾವೆ. ಮುಪ್ಪಿನ ಕಾಲಕ್ಕೆ ಮೊದಲು ಬಿದ್ದು ಹೋಗೋದು ಯಾವುದು? ಹಲ್ಲು ಬೀಳ್ತದೆ. ನಾಲಿಗೆ ಹಂಗೆ ಇರ್ತದೆ. ಯಾಕಂದ್ರೆ ಬಾಯೊಳಗೆ ಏನಾದರೂ ಒಂದು ಪದಾರ್ಥ ಹಾಕಿದ್ರೆ ಸಂಘರ್ಷ ಮಾಡೋದು ಹಲ್ಲೆ. ನಾಲಿ ಸುಮ್ಮನೆ ಇರ್ತೈತೆ ಅದು. ಅದೆಲ್ಲ ನುರಿಸಿಕೊಟ್ಟಾಗ ಇದು ಅದನ್ನು ಸ್ವಾಹಾಕಾರ ಮಾಡ್ತಿರ್ತದೆ. ಹಾಗೆ ಯಾವ ಮನುಷ್ಯ ಅನಾವಶ್ಯಕವಾಗಿ ಪ್ರತಿ ಕ್ಷಣಕ್ಕೂ ಸಂಘರ್ಷ ಮಾಡ್ತಾನೆ, ಅವನ ಆಯುಷ್ಯ ಕಡಿಮೆ ಆಗ್ತದೆ. ತಾಳೆದಕ್ಕಂಥವನು ಬಾಳ್ತಾನೆ. ಅದಕ್ಕೆ ತಪಸ್ಸು ಅಂತಂದ್ರೆ ನಾವು ಪೂಜಾ ಕುತ್ಕೊಂಡಾಗ ತಾಸು 2 ತಾಸು ಕುತ್ಕೊಂಡು ತ್ರಾಸ ಆಕ್ಕತಿ. ನಮ್ಮ ಇಂದುಕಲಾ ಮೇಡಮ್ ಅವರು 24 ತಾಸು ಪಾರಾಯಣ ಮಾಡ್ತೀವಂತಾರ, ದಿವ್ಸಕ್ಕೆ 3 ಪಾರಾಯಣ ಮಾಡ್ತೀವಂತಾರ. ಅಷ್ಟು ಕುಂಡಿರ್ಬೇಕಲ್ಲ. ಅಂದ್ರೆ ಕುಂತಾಗ ತ್ರಾಸ ಆಗ್ತೈತಿ. ಅದನ್ನು ತ್ರಾಸು ಅಂತ ಅನಿಸಿಕೊಳ್ಳಾರ್ದನೆ ನಾನೊಂದು ದೇವರ ಸೇವೆ ಮಾಡ್ತಿದ್ದೇನೆ, ಧರ್ಮದ ಸೇವೆ ಮಾಡ್ತೇನೆ ಅಂತಕ್ಕಂಥ ಭಾವ ಬಂದ್ರೆ ತ್ರಾಸ ಆಗಂಗಿಲ್ಲ. ಅದು ಪೂಜಾ ಸಾಮಗ್ರಿಗಳನ್ನು ಸಂಪಾದನೆ ಮಾಡೋ ಕಾಲಕ್ಕಾಗಿರ್ತಕ್ಕಂಥ ಕಷ್ಟವನ್ನು ಸಹನ ಮಾಡಿಕೊಳ್ಳೋದು, ಜಪ ತಪ ಧ್ಯಾನ ಮಾಡೋ ಕಾಲಕ್ಕೆ ಶರೀರದಲ್ಲಿ ಆಗ್ತಕ್ಕಂಥ ವೇದನೆಗಳನ್ನು ಸಹನ ಮಾಡಿಕೊಳ್ಳೋದು ತಪಸ್ಸು ಅಂತ ಕರೀತಾರೆ. ಇದು ತಪೋಯಜ್ಞ. ಪ್ರತಿದಿನಾಲು ಪ್ರತಿಯೊಬ್ಬರು ತಮ್ಮ ಸಾಧ್ಯವಾದಷ್ಟು ತಪೋಯಜ್ಞ ಮಾಡಬೇಕು. ಎರಡನೇದಕ್ಕೆ ಕರ್ಮಯಜ್ಞ ಅಂತ ಕರೆದ್ರು.
ಕರ್ಮಗಳು ಬಹಳ ಅದಾವೆ, ಆದರೆ ಎಲ್ಲ ಕರ್ಮಗಳಲ್ಲಿ ಶ್ರೇಷ್ಠವಾದ ಕರ್ಮ, ಒಂದು ಕರ್ಮವನ್ನು ಮಾಡೋದ್ರಿಂದ ಎಲ್ಲ ಕರ್ಮಗಳ ಫಲವನ್ನು ಪಡ್ಕೊಳ್ಲಿಕ್ಕೆ ಬರುವಂಥ ಕರ್ಮ ಯಾವಪ್ಪ ಅಂದ್ರೆ ಇಷ್ಟಲಿಂಗ ಪೂಜಾ ಕರ್ಮ ಅಂತ. ಇಷ್ಟಲಿಂಗ ಪೂಜೆಯನ್ನು ಒಂದನ್ನು ಮಾಡಿದ್ರೆ ಎಲ್ಲ ವ್ರತಗಳನ್ನು ಮಾಡಿದ ಫಲ ಸಿಗ್ತವೆ. ಜಗತ್ತಿನಾಗ ಎಷ್ಟು ದೇವಾನು ದೇವತೆಗಳದಾರಲ್ಲ, ಅವರೆಲ್ಲರೂ ಪೂಜೆ ಮಾಡೋ ಜರೂರತ್ತೇ ಇಲ್ಲ. ಯಾಕಂದ್ರೆ ಎಲ್ಲ ದೇವತೆ ಅದೇ ಲಿಂಗವನ್ನೇ ಪೂಜೆ ಮಾಡ್ತಾರೆ. ಬ್ರಹ್ಮ ವಿಷ್ಣುವಾದಯೋ ದೇವ ಮುನಯೋ ಗೌತಮಾದಯ ಧಾರಯಂತಿ ಸದಾ ಲಿಂಗಂ ಉತ್ತಮಾಂಗೆ ವಿಶೇಷತಃ. ಎಲ್ಲ ದೇವಾನುದೇವತೆಗಳು ಲಿಂಗ ಪೂಜೆಯನ್ನು ಮಾಡುವ ಕಾಲಕ್ಕೆ ನೀ ಲಿಂಗ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ ಆ ಕಡೆ ಈ ಕಡೆ ಹೋಗುವಂಥ ಅವಶ್ಯಕತೆ ಇಲ್ಲ. ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಕರ್ಮ. ಒಂದು ಲಿಂಗ ಪೂಜೆಯನ್ನು ಮಾಡಿದ್ರೆ ಎಲ್ಲ ಯಜ್ಞಗಳ ಫಲವನ್ನು ಪಡ್ಕೊಳ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅಂಥ ಇಷ್ಟಲಿಂಗ ಪೂಜಾ ರೂಪವಾಗಿರ್ತಕ್ಕಂಥ ಕರ್ಮವನ್ನು veerashaiva ಪ್ರತಿನಿತ್ಯ ತಪ್ಪಲಾರದೆ ಮಾಡಬೇಕು. ಎಲ್ಲಿ ಹೋದರೂ ಮಾಡಬೇಕು, ಯಾವ ಊರಿಗೆ ಹೋದರೂ ಮಾಡಬೇಕು, ಹೇಗಿದ್ರೂ ಮಾಡಬೇಕು. ಜಡ್ಡು ಜಾಪತ್ರಿ ಇದ್ರೂ ಮಾಡಬೇಕು. ತನಗೆ ಮಾಡ್ಕೊಳ್ಳಿಕ್ಕೆ ಆಗದೆ ಯಾರ ಕಡೆಯಿಂದಾದ್ರು ಮಾಡಿಸ್ಕೋಬೇಕು. ಅಪಗಚ್ಚತು ಸರ್ವಸ್ವಂ ಶಿರಚ್ಛೇದನ ಮಸ್ತುವ ಮಾಹೇಶ್ವರೋನ ಮುಂಚೇತ ಲಿಂಗ ಪೂಜಾ ಮಹಾವ್ರತಂ ಅಂತ. ಎಂಥದ್ದೇ ಆಪತ್ತು ವಿಪತ್ತು ಬಂದ್ರೂ ಕೂಡ ಲಿಂಗ ಪೂಜಾ ಅಂತಕ್ಕಂಥ ಮಹಾವ್ರತವನ್ನು ತಪ್ಪಲಾರದೆ ಮಾಡಬೇಕು. ಇದಕ್ಕೆ ಕರ್ಮಯಜ್ಞ ಅಂತ ಕರೆದ. ಮೂರನೇದಕ್ಕೆ ಜಪಯಜ್ಞ ಅಂತ ಕರೆದ. ಜಪ ಪಂಚಾಕ್ಷರಾಭ್ಯಾಸ ಪ್ರಣವಾಭ್ಯಾಸ ಏವವ ಅಥವಾ ರುದ್ರಾಧ್ಯಾಯಾದಿಕಾಭ್ಯಾಸ. ಮೂರು ಅಭ್ಯಾಸವನ್ನು ಹೇಳ್ತಾರೆ ಜಪಕ್ಕೆ. ಒಂದನೇದು ಪ್ರಣವದ ಆವೃತ್ತಿ, ಪ್ರಣವ ಸಹಿತ ಪಂಚಾಕ್ಷರ ಮಂತ್ರದ ಆವೃತ್ತಿ ಮತ್ತು ಶ್ರೀರುದ್ರದ ಆವೃತ್ತಿ. ಇದಕ್ಕೆ ಜಪ ಅಂತಾರೆ. ಅದಕ್ಕೆ ಶತರುದ್ರೀಯ ಜಪೇಭಿಷೇಕೇ ಚ ವಿನಿಯೋಗ ಅಂತ ಸಂಕಲ್ಪದಲ್ಲಿ ಹೇಳ್ತೀವಿ. ರುದ್ರವನ್ನು ಪಾರಾಯಣ ಮಾಡೋದು ಜಪ ಅದು. ಇನ್ನಷ್ಟು ನಾವು ಮುಂದೆ ಹೋಗಿ ಹೇಳಬೇಕು ಅಂದ್ರೆ siddhanta shikhamani ಅಂತ ಧರ್ಮ ಗ್ರಂಥಗಳನ್ನು ಪಾರಾಯಣ ಮಾಡೋದಕ್ಕೊಂದು ಜಪನೇ, ಅದು ಕೂಡ ಒಂದು ಜಪ.
ಹೀಗೆ ಪ್ರತಿ ದಿನಾಲು ಕೂಡ ಜಪತೋ ನಾಸ್ತಿ ಪಾತಕಂ ಅಂತ ಕರೀತಾರೆ. ಪ್ರತಿ ದಿನಾಲು ಓಂಕಾರದ ಆವೃತ್ತಿಯನ್ನು, ಓಂಕಾರ ಸಹಿತ ಪಂಚಾಕ್ಷರದ ಆವೃತ್ತಿಯನ್ನು ಮತ್ತು ಶ್ರೀರುದ್ರದ ಆವೃತ್ತಿಯನ್ನು ದಿನಾಲು ಯಾರು ಮಾಡ್ತಾರಲ್ಲ ಅವರಿಗೆ ಪಾಪದ ಸ್ಪರ್ಶವೇ ಆಗುವುದಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ಜಪತೋ ನಾಸ್ತಿ ಪಾತಕಂ. ಪ್ರತಿ ದಿನಾಲು ಮಾಡಬೇಕು, ಯಾವಾಗಲೂ ಮಾಡ್ಕೊಂತಿರೋದು ಜಪಯಜ್ಞ ಅಂತ ಕರೆದು ಪ್ರತಿ ದಿನಾಲು ಮಾಡಬೇಕಾಗಿರ್ತಕ್ಕಂಥ ಯಜ್ಞ ಇದು. ನಾಲ್ಕನೇ ಇದಕ್ಕೆ ಧ್ಯಾನ ಯಜ್ಞ ಅಂತ ಕರೆದ. ಧ್ಯಾನ ಅಂದ್ರೆ ಏನು? ನಮ್ಮ ಮನೋಬುದ್ಧಿಗಳನ್ನು ಪ್ರತಿನಿತ್ಯ ಮಾಡ್ತಕ್ಕಂಥ ವ್ಯವಹಾರಗಳಿಗೆ ಹಚ್ಚಲಾರ್ದನೆ ಅವುಗಳಿಂದ ಸ್ವಲ್ಪ ಸಮಯ ವಿಶ್ರಾಂತಿ ಕೊಡಿಸೋಕೆ ಧ್ಯಾನ ಅಂತ ಕರಿತೀವಿ. ಅದರಿಂದ ಸ್ವಲ್ಪ ಧ್ಯಾನ ಮಾಡಿದಾಗ ಬುದ್ಧಿ ಮತ್ತಷ್ಟು ಪ್ರಖರತೆಯನ್ನು ಪಡ್ಕೊಂತದ. ನೀವೆಲ್ಲರೂ ಮೊಬೈಲ್ ಉಪಯೋಗ ಮಾಡ್ತೀರಿ, ಏನೋ ಭಾಳ ಉಪಯೋಗ ಮಾಡಿ ಏನಪ್ಪ ಕೆಟ್ಟಂಗೆ ಆಯ್ತಪ್ಪ ಅಂದ್ರೆ ಏನು ಹೇಳ್ತಾರೆ, ಸ್ವಿಚ್ ಆಫ್ ಮಾಡಿಡ ಅಂತಾರೆ. ಅದನ್ನು ಸ್ವಿಚ್ ಆಫ್ ಮಾಡಿಟ್ಟು ಮತ್ತೆ ಚಾಲು ಮತ್ತೆ ಬರೋಬ್ಬರಿ ಆಕೈತೆ ಅದು. ಹಾಗೆ ನಿಮ್ಮ ಬುದ್ಧಿ ಏನೇನು ವ್ಯವಹಾರ ಮಾಡಿ ಹಗಲು ರಾತ್ರಿ ಮಾಡಿ ಮಾಡಿ ಒಮ್ಮೊಮ್ಮೆ ಕೆಟ್ಟಿರ್ತದೆ, ಅದಕ್ಕೆ ಸ್ವಿಚ್ ಆಫ್ ಮಾಡಪ್ಪ ಧ್ಯಾನ ಮಾಡಿಬಿಟ್ರೆ ಮತ್ತೆ ಸರಿ ಆಕೈತೆ ಅಂತ ಅರ್ಥ. ಹಾಗೆ ಧ್ಯಾನ ಮಾಡ್ಬೇಕಾದ್ರೆ ಏನು ಧ್ಯಾನ ಮಾಡೋದಪ್ಪ ಅಂದ್ರೆ ನಮ್ಮ ಇಷ್ಟ ದೇವರ ಸಾಕಾರ ಮೂರ್ತಿಯನ್ನು ಮನಸ್ಸಿನಲ್ಲಿ ಚಿಂತನೆ ಮಾಡೋದು, ಇದಕ್ಕೆ ಧ್ಯಾನ ಅಂತ ಕರೀತಾರೆ. ಕೊನೆಯದಾಕ್ಯಂತ ಯಜ್ಞ ಜ್ಞಾನ ಯಜ್ಞ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಈ ಜಗತ್ತಿನೊಳಗೆ ಗಂಗಾಗ್ ನಾವು ಪವಿತ್ರ ಅಂತ ಕರಿತೀವಿ, ಯಮುನಾಗ್ ಪವಿತ್ರ ಅಂತ ಕರಿತೀವಿ, ಗೋದಾವರಿ ಪವಿತ್ರ ಅಂತ ಕರಿತೀವಿ. ಪಾವಿತ್ರ್ಯತೆಗಾಗಿ ಅಲ್ಲೆಲ್ಲ ಹೋಗಿ ಸ್ನಾನ ಮಾಡ್ತೀವಿ. ಆದ್ರೆ ಒಂದು ಸತ್ಸಂಗದಲ್ಲಿ ಕೂತ್ಕೊಂಡು ಜ್ಞಾನಿಗಳ ಒಂದು ನಾಲ್ಕು ಜ್ಞಾನದ ಮಾತುಗಳನ್ನು ಕೇಳ್ತಿರಲ್ಲ, ಅದರಷ್ಟು ಪುಣ್ಯ ಜಗತ್ತಿನಲ್ಲಿ ಯಾವುದು ದೊಡ್ಡದಲ್ಲ ಅಂತ ಹೇಳ್ತಾರೆ. ಸತ್ಸಂಗದಲ್ಲಿ ದೊರೆತಕ್ಕಂಥ ಪುಣ್ಯಕ್ಕಿಂತಲೂ ದೊಡ್ಡ ಪುಣ್ಯ ಯಾವುದೂ ಇಲ್ಲ. ಒಂದು ಪ್ರಸಂಗ ನಿಮಗೆಲ್ಲ ಗುರುತು ಹೇಳಿ ಮುಗಿಸ್ತಾ ಇದ್ದೇವೆ.
ವಶಿಷ್ಠ ಮತ್ತು ವಿಶ್ವಾಮಿತ್ರ ಕಥೆ ನಿಮಗೆಲ್ಲ ಗುರುತದ. ವಶಿಷ್ಠ ಬಹಳ ದೊಡ್ಡ ಜ್ಞಾನಿ, ವಿಶ್ವಾಮಿತ್ರ ಬಹಳ ದೊಡ್ಡ ತಪಸ್ವಿ. ಸಾಮಾನ್ಯವಾಗಿ ಋಷಿಗಳು ತಮ್ಮ ಒಬ್ಬೊಬ್ಬರ ಮನೆ ಆಶ್ರಮಕ್ಕೆ ಹೋಗ್ತಿರೋದು ಹಂಗೆ ಒಂದು ಸಾರಿ ವಶಿಷ್ಠ ಋಷಿಗಳು ವಿಶ್ವಾಮಿತ್ರರ ಆಶ್ರಮಕ್ಕೆ ಬಂದ್ರಂತೆ. ಅತಿಥಿ ದೇವೋಭವ ಅನ್ನುವಾಗಿ ಅವನು ಸ್ವಾಗತ ಮಾಡಿದರು, ಅವ್ರಿಗೆ ಉಪಚಾರ ಮಾಡಿದರು, ಉಣಿಸಿದರು, ತಿನ್ನಿಸಿದ್ರು, ಎಲ್ಲ ಮಾಡಿ ಹೋಗೋ ಕಾಲಕ್ಕೆ ಏನಾದರೂ ಉಪಹಾರ ಕೊಡಬೇಕಲ್ಲ. ನೀವು ಹೆಂಗೆ ಗುರುಗಳ ಮನೆಗೆ ಕರೆಸಿ ಊಟ ಮಾಡಿಸಿ ಎಲ್ಲ ಮಾಡಬೇಕು, ತಾಂಬೂಲ ದಕ್ಷಿಣ ಕೊಡ್ತೀರಲ್ಲ, ಹಾಗೇನಾದರೂ ಒಂದು ಕೊಡಬೇಕಲ್ಲ. ಕೊಡಬೇಕಂದ್ರೆ ಅವರಲ್ಲಿ ಭೌತಿಕವಾಗಿ ಏನಿಲ್ಲ ಕೊಡಲಿಕ್ಕೆ. ಅವರಂದ್ರು ನನ್ನಲ್ಲಿ ಕೊಡಲಿಕ್ಕೆ ಏನಿಲ್ಲ, ನಾನು ತಪಸ್ಸನ್ನು ನನಗೆ ತಪೋಧನ ಅಂತ ಕರೀತಾರೆ, ನನ್ನಲ್ಲಿ ತಪಸ್ಸೇ ಒಂದು ಧನ. ಅದಕ್ಕೆ ನಾನು ಒಂದು ವರ್ಷಗಳ ಕಾಲ ಮಾಡಿರುವಂಥ ತಪಸ್ಸನ್ನು ನಿಮಗೆ ಅತಿಥಿ ಸತ್ಕಾರಕ್ಕೆ ನಾನು ದಾನವಾಗಿ ಕೊಡ್ತಿದ್ದೆ ಅಂತ ತಿಳ್ಕೊಂಡು ದಾನ ಮಾಡಿ ಕೊಡ್ತಾರೋ ಅದು ತೊಗೊಂಡು ಹೋಗ್ತಾರೆ. ಕೆಲವು ದಿವಸದ ನಂತರ ವಿಶ್ವಾಮಿತ್ರ ಋಷಿಗಳು ವಶಿಷ್ಠರ ಆಶ್ರಮಕ್ಕೆ ಹೋದ್ರಂತೆ. ಒಬ್ಬರನ್ನೊಬ್ಬರು ಸತ್ಕಾರ ಮಾಡುವಂತೆ ವಶಿಷ್ಠರು ಕೂಡ ವಿಶ್ವಾಮಿತ್ರರಿಗೆ ಆಹ್ವಾನ ಮಾಡಿದರು, ಆಸನ ಹಾಕಿದರು, ಕೂತ್ಕೊಂಡ್ರು, ಉಪಚಾರ ಮಾಡಿದರು. ಅವರು ಹೋಗ್ಲಿಕ್ಕೆ ಸಜ್ಜಾದಾಗ ಅವ್ರಿಗೇನಾರು ಕೊಡಬೇಕಲ್ಲ. ಅವರೊಂದು, ನಾನೇನು ತಪಸ್ವಿ ಅಲ್ಲಪ್ಪ, ನಾ ಬರೇ ಸತ್ಸಂಗ ಮಾಡಿದ ಮನುಷ್ಯ, ಅದಕ್ಕೆ ಒಂದು ತಾಸು ಸತ್ಸಂಗ ಮಾಡಿದ ಪುಣ್ಯವ ನನಗೆ ದಾನವಾಗಿ ಕೊಡ್ತೀನಿ ಅಂತ ಹೇಳಿದ್ರು. ಯಾರು ಏನು ಕೊಡ್ತಾರ ಕೊಟ್ಟದ್ದು ಸುಮ್ಮ ತೊಗೊಂಡು ಹೋದ್ರೆ ಚಲೋ ಇರ್ತೈತಿ. ನಿನ್ನ ಲಗ್ನಕ್ಕೆ ಬಂದ ನಾ 10,000 ಆಯಾರ ಮಾಡಿದೆ, 1,000 ಕೊಟ್ಟೆ ಅಂತ ಜಗಳ ತೆಗೆದ್ರೆ ಹೆಂಗೆ ಆಕೈತಿ? ನಾನು ನಿಮ್ಮ ಆಶ್ರಮಕ್ಕೆ ಬಂದು, ನಮ್ಮ ಆಶ್ರಮಕ್ಕೆ ನೀವು ಬಂದ, ನಾನು ನಿಮಗೊಂದು ವರ್ಷದ ತಪಸ್ಸನ್ನು ದಾನ ಮಾಡಿದ್ದೆ, ನೀವು ನಮಗೊಂದು ತಾಸಿನ ಸತ್ಸಂಗದ ಫಲ ಕೊಟ್ಟು ನನಗೆ ಅಪಮಾನ ಮಾಡಿದ್ರಿ ನೀವು ಅಂತ ತಿಳ್ಕೊಂಡು ವಿಶ್ವಾಮಿತ್ರ ಜಗಳ ತೆಗೆದ. ಇಲ್ಲಪ್ಪ, ನಾನು ಕೊಟ್ಟದ್ದೇ ನಿನಕ್ಕಿಂತಲೂ ಕಡಿಮೆ ಇಲ್ಲ, ನಿನಕ್ಕಿಂತಲೂ ಒಂದು ಗುಂಜೆ ಹೆಚ್ಚದ ಹೊರತಾಗಿ ಕಡಿಮೆ ಇಲ್ಲ ಅಂತ ವಶಿಷ್ಠರು ಹೇಳಿದರು. ಅದೇನು ತೂಕ ಮಾಡಕ್ಕೆ ಬರ್ತದನ? ಒಂದು ಗುಂಜೆ ಹೆಂಗೆ ಹೆಚ್ಚಾಯ್ತು ಅಂತ ಕೇಳ್ದವ.
ತೂಕ ಮಾಡ್ಬೇಕಂತ ತೂಕ ಮಾಡಿಸೋನು. ತೂಕ ಮಾಡೋರು ಯಾರು? ಎಲ್ಲ ವಜ್ಜೆ ಹೊತ್ಕೊಂಡು ನಿಂತಿರ್ತಕ್ಕಂಥವ ಆದಿಶೇಷ ಅದಾನೆ. ಅದಕ್ಕೆ ಅವನಲ್ಲಿ ಹೋಗಿ ನಮ್ಮ ನ್ಯಾಯ ನಿರ್ಣಯ ಮಾಡ್ಕೊಂಡು ಅಂತ ತಿಳ್ಕೊಂಡು ಆದಿಶೇಷನ ಕಡೆಗೆ ಹೋದ್ರು ಪಾತಾಳಕ್ಕೆ. ಹೋಗಿ ಇಬ್ಬರು ಹೇಳ್ತಾರೆ, ವಿಶ್ವಾಮಿತ್ರರು ನನಗೆ ಒಂದು ವರ್ಷದ ತಪಸ್ಸಿನ ಫಲ ದಾನ ಮಾಡ್ಯಾರೆ, ನನ್ನ ಆಶ್ರಮಕ್ಕೆ ಬಂದ ನಾನು ಒಂದು ತಾಸಿನ ಸತ್ಸಂಗದ ಫಲ ಅವ್ರಿಗೆ ಕೊಟ್ಟೇನಿ. ಇವೆರಡರೊಳಗೆ ಯಾವುದು ವಜ್ಜದ ಯಾವುದು ಕಡಿಮೆ ಅದ, ಏನು ಎರಡೂ ಸಮಾನ ಅದು ಹೇಳ್ರಿ ಅಂತ ಕೇಳಿದ್ರು. ಅವಾಗ ಆದಿಶೇಷ ಹೇಳಿದಂತ, ನೋಡಪ್ಪ, ನಾನು ನಿರ್ಣಯ ಮಾಡಿ ಹೇಳ್ಬೇಕಂದ್ರೆ ನನ್ನ ತಲೆ ಮೇಲೆ ಭಾಳ ದೊಡ್ಡ ವಜ್ಜಿ ಅದ, ಈ ಭೂಮಿ ತಲೆ ಮೇಲೆ ಹೊತ್ಕೊಂಡು ಕುಂತ್ಕೊಂಡೇನಿ, ನನಗೆ ವಿಚಾರ ಮಾಡಿ ಹೇಳ್ಬೇಕಂದ್ರೆ ನನ್ನ ಬುದ್ಧಿ ಹಗರ ಆಗ್ಬೇಕಲ್ಲ, ಅದಕ್ಕೆ ನನ್ನ ತಲೆ ಮ್ಯಾಗಿರ್ತಕ್ಕಂಥ ಭೂಮಿಯನ್ನು ಸ್ವಲ್ಪ ಎದ್ರ ನಾ ಹೇಳಕ್ಕೆ ಬರ್ತೈತಿ. ಅವಾಗ ವಿಶ್ವಾಮಿತ್ರ ಅಂದ, ನಾ ಎಬಸ್ತೀನಿ ತಡಿ ಅಂದ. ಎಬಸಪ್ಪ. ಅವಾಗ ಭೂಮಾತೆಗೆ ವಿಶ್ವಾಮಿತ್ರ ಹೇಳ್ತಾನೆ, ನಾನು ಒಂದು ವರ್ಷದ ತಪಸ್ಸಿನ ಫಲ ನಾ ಕೊಡ್ತಾ ಇದ್ದೆ, ನೀನು ಭೂಮಿ ಆದಿಶೇಷ ಎಡೆಯಿಂದ ಮ್ಯಾಲೆ ಏಳು. ಅದೇನು ಆಗಲೇ ಇಲ್ಲ. 1 ವರ್ಷ ಅಂದ, 2 ವರ್ಷ ಅಂದ, 10 ವರ್ಷ ಅಂದ, 12 ವರ್ಷ ಅಂದ, ಅದು ಏಳೇ ಇಲ್ಲಂತ. ಕಡೆ ಹೇಳ್ತಾನೆ, ನನ್ನ ಜೀವನದ ಎಲ್ಲ ತಪಸ್ಸಿನ ಫಲವನ್ನು ಕೊಡ್ತೀನಿ ಹೇಳಂದ್ರೂ ಕೂಡ ಹೇಳಿಲ್ಲ ಅದು. ಅವಾಗ ವಶಿಷ್ಠರಂದ್ರಂತ, ಭೂಮಾತೆ ನನ್ನಲ್ಲೇನು ಬಾಳಿಲ್ಲ, ಒಂದು ತಾಸಿನ ಸತ್ಸಂಗ ಪುಣ್ಯ ಕೊಡ್ತೀನಿ ನೀನು ಹೇಳೋದಕ್ಕೂ ಎದ್ದು ಬಿಡ್ತದು. ಆ ದೃಶ್ಯವನ್ನು ನೋಡಿದಾಗ ವಿಶ್ವಾಮಿತ್ರ ನಾಚಿಕೆ ಆಯ್ತು. ತಪಸ್ಸಿಗಿಂತಲೂ ಜ್ಞಾನ ದೊಡ್ಡದು. ಅದಕ್ಕೆ ಮನುಷ್ಯ ತಪೋಯಜ್ಞ, ಕರ್ಮಯಜ್ಞ, ಜಪಯಜ್ಞ, ಧ್ಯಾನಯಜ್ಞ ಮಾಡಿದ ಕಡೆಗೆ ಜ್ಞಾನಯಜ್ಞವನ್ನು ಮಾಡಬೇಕು. ಅವಾಗ ನಮ್ಮ 5 ಯಜ್ಞಗಳು ಪೂರ್ಣವಾದಾಗ ನಾವು ನಿಜವಾಗಿ ಲಿಂಗಾಂಗ ಸಾಮರಸ್ಯವನ್ನು ಪಡ್ಕೊಂಡು ಮುಕ್ತರಾಗ್ತೀವಿ ಅಂತ ತಿಳ್ಕೊಂಡು ಭಕ್ತನಾಗಿರ್ತಕ್ಕಂಥವನು ದೀಕ್ಷಾ ಸಂಸ್ಕಾರ ಮಾಡಿಕೊಂಡ ಮೇಲೆ ಪ್ರತಿನಿತ್ಯ ತಪ್ಪದೇ ಮಾಡ್ತಕ್ಕಂಥ 5 ಯಜ್ಞಗಳನ್ನು ದಿನಾಲು ಮಾಡಬೇಕಂತಕ್ಕಂತಹ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಭಕ್ತ ಮಾರ್ಗ ಕ್ರಿಯಾಚಾರ್ಯ ಸ್ಥಳ ಅಂದ್ರೇನು? ಯಾರು ದೀಕ್ಷಾ ಮಾಡಿಕೊಂಡು ಶಿವಭಕ್ತ ಅಂತ ಕರೆಸಿಕೊಳ್ತಾನೆ ಅವನು ಪ್ರತಿದಿನಾಲು ಆ ನಿಮಿತ್ತ ಈ ನಿಮಿತ್ತ ಯಾವ ನಿಮಿತ್ತವನ್ನು ಹೇಳಲಾರದೆ ಯಜ್ಞಗಳನ್ನು ತಪ್ಪದೇ ಮಾಡಬೇಕಂತಕ್ಕಂಥ ವಿಚಾರವನ್ನು ತಿಳಿಸಿ ಪಂಚಾಚಾರ್ಯ ಪಂಚಸೂತ್ರ ಅನ್ನುವಂಥ ಗ್ರಂಥವನ್ನು ನಾವೇನು ಬರೆದೀವಿ, ಆ ಸಂಸ್ಕೃತ ಶ್ಲೋಕಗಳಿಗೆ ಅರ್ಥ ಬರಲಿಕ್ಕೆ ಅವ್ರಿಗೆ ಕೊಟ್ಟಿವಿ. ಅದರ ಮೇಲೆ ಪ್ರವಚನವನ್ನು ನಾವು ಬರೀತಾ ಇದ್ದೇವೆ. ಬಹುತೇಕ ಮುಂದಿನ ಸಲ ಆ ಗ್ರಂಥ ಪ್ರಿಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ತಿಳಿಸಿ, ಹೀಗೆ ಯಾವಾಗಲೂ ಸ್ವಾಧ್ಯಾಯಗಳಲ್ಲಿ ಲೇಖನದಲ್ಲಿ ನಿರತರಾಗಿರ್ತಕ್ಕಂಥ ಸಿ ಶಿವಕುಮಾರ ಸ್ವಾಮಿಗಳವರಿಗೆ ಜಗದ್ಗುರು ಪಂಚಾಚಾರ್ಯ ಆಶೀರ್ವಾದದಿಂದ ಅವರ ಆರೋಗ್ಯವಂತರಾಗಿ ಈ ಕಾರ್ಯ ನಿರಂತರ ನಡಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನು ಕೊಡ್ತಾ ಇದ್ದೇವೆ. ನಮ್ಮ ಡಾಕ್ಟರ್ ಮಲಯ ಶಾಂತಮುನಿ ಶಿವಾಚಾರ್ಯ ಸ್ವಾಮಿಗಳವರು 3 ದಿನಗಳವರೆಗೆ ಪ್ರಾಸ್ತಾವಿಕ ಪ್ರವಚನವನ್ನು ಮಾಡಿ ತಮ್ಮ ಸೇವೆಯನ್ನು ಅರ್ಪಣೆ ಮಾಡಿದ್ದಾರೆ. ಅವರಿಗೂ ಶುಭವನ್ನು ಕೋರಿ ನಮ್ಮ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಪರಮಶಿವನವರಿಗೆ, ಮಾದೇನವರಿಗೆ, ಇನ್ನೆಲ್ಲರಿಗೂ ಶುಭವನ್ನು ಕೋರಿ ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ.